ಮೈಂಡನ್ನು ಸ್ಟ್ರಾಂಗಾಗಿ ಇಟ್ಕೊಳ್ಬೇಕು ಅಂತ ಯಾರಿಗೆ ತಾನೇ ಇಷ್ಟ ಇರಲ್ಲ. ಒಂದು ಚಾಲೆಂಜಿಂಗ್ ಸಿಚುವೇಶನ್ನ ಫೇಸ್ ಮಾಡೋದ್ರಿಂದ ಹಿಡ್ಕೊಂಡು ನಮಗೆ ಯಾವುದೋ ಒಂದು ಚೇಂಜಿಗೆ ಅಡಾಪ್ಟ್ ಆಗೋವರೆಗೂ, ಅಷ್ಟೇ ಯಾಕೆ ನಮ್ಮ ಮೆಂಟಲ್ ಹೆಲ್ತನ್ನು ಚೆನ್ನಾಗಿ ಇಟ್ಕೊಳ್ಬೇಕು ಅನ್ನೋ ಆಸೆಯಿಂದ ಹಿಡ್ಕೊಂಡು ಒಂದು ಒಳ್ಳೆಯ ನಿರ್ಧಾರವನ್ನು ಚೂಸ್ ಮಾಡೋವರೆಗೂ, ಜೀವನದ ಬಗ್ಗೆ ಪಾಸಿಟಿವ್ ಆದ ದೃಷ್ಟಿಕೋನವನ್ನು ಬೆಳೆಸ್ಕೊಳ್ಬೇಕು ಅನ್ನೋದ್ರಿಂದ ಹಿಡ್ಕೊಂಡು ಸಂಬಂಧಗಳನ್ನು ಚೆನ್ನಾಗಿ ಇಟ್ಕೊಳ್ಬೇಕು ಅನ್ನೋದ್ರವರೆಗೂ, ನಮ್ಮ ಕೆಲಸದಲ್ಲಿನ ಪ್ರೊಡಕ್ಟಿವಿಟಿಯನ್ನು ಹೆಚ್ಚು ಮಾಡ್ಕೊಳ್ಬೇಕು ಅನ್ನೋದ್ರಿಂದ ಹಿಡಿದು ಒಳ್ಳೆ ವಿಚಾರಗಳನ್ನು ಕಲಿಬೇಕು, ಫೋಕಸ್ ಮಾಡಬೇಕು, ಕಾನ್ಸಂಟ್ರೇಟ್ ಮಾಡಬೇಕು ಅನ್ನೋದ್ರವರೆಗೂ, ಅಷ್ಟೇ ಯಾಕೆ ನಮ್ಮ ಫಿಸಿಕಲ್ ಹೆಲ್ತನ್ನು ಕೂಡ ಚೆನ್ನಾಗಿ ಇಟ್ಕೊಳ್ಬೇಕು ಅನ್ನೋ ಆಸೆ ಪಡೋರ್ವರೆಗೂ ಎಲ್ಲರಿಗೂ ಒಳ್ಳೆ Mind ಪವರ್ನ ಅವಶ್ಯಕತೆ ಇದೆ. ಈ Mind ಪವರ್ನ ಹೇಗೆ ಚೆನ್ನಾಗಿ ಇಟ್ಕೊಳ್ಳೋದು, ಹೆಚ್ಚು ಮಾಡ್ಕೊಳ್ಳೋದು ತಿಳ್ಕೊಳ್ಳೋ ಆಸಕ್ತಿ ನಿಮಗೂ ಇದೆಯಾ? ಹಾಗಾದರೆ ಇದೇ ಭಾನುವಾರ 21ನೇ ತಾರೀಕು ಸಂಜೆ 5 ಗಂಟೆಯಿಂದ 8 ಗಂಟೆವರೆಗೂ Mind ಪವರ್ ಅನ್ನೋ ವಿಶೇಷವಾದ ಆನ್ಲೈನ್ ಕಾರ್ಯಾಗಾರವನ್ನು ಲೈವ್ ಆಗಿ ಆಯೋಜಿಸ್ತಾ ಇದ್ದೀವಿ. ಡೀಟೇಲ್ಸ್ ಇದೆ ಡಿಸ್ಕ್ರಿಪ್ಷನಲ್ಲಿ, ಬಯೋಲಿ ಮತ್ತು ಕಮೆಂಟ್ಸಲ್ಲಿ. ನಮಸ್ಕಾರ.